ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. Welcome to Anu's world. ನಾನಿವತ್ತು ನಿಮ್ಮ ಮುಂದೆ ತರ್ತಾ ಇರುವಂಥ ಕತೆ ಬೆಸ್ತ ಮತ್ತು ರಾಕ್ಷಸರು. ಇವರ ನಡುವೆ ಏನು ನಡೆಯುತ್ತೆ ಅನ್ನೋದೇ ಈ ಕತೆ. ಬನ್ನಿ ಕತೆ ಏನಂತ ನೋಡೋಣ. ಒಂದು ಊರಲ್ಲಿ ಒಬ್ಬ ಬಡ ಬೆಸ್ತ ಇರ್ತಾನೆ. ಒಂದಿನ ಅವನು ಕೆಲಸನ ಹುಡುಕೊಳ್ತಾ ಸಮುದ್ರದ ಆಚೆ ಇರುವಂಥ ದೇಶಗಳಿಗೆ ಹಡಗಿನಲ್ಲಿ ಪ್ರಯಾಣನ ಶುರು ಮಾಡ್ಕೊಳ್ತಾನೆ. ಹೀಗೆ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಒಂದ್ಸಲ ಭಯಂಕರ ಬಿರುಗಾಳಿ ಶುರುವಾಗುತ್ತೆ. ಆವಾಗ ಆ ಹಡಗು ಅಲೆಗಳ ಮಧ್ಯ ಸಿಗಾಕೊಂಡ್ಬಿಡುತ್ತೆ. ಬೆಸ್ತ ತುಂಬ ಕಷ್ಟಪಟ್ಕೊಂಡು ಒಂದು ಹಲಗೆಯನ್ನು ಇಟ್ಕೊಳ್ತಾನೆ. ನೀರಿಗೆ ಧುಮುಕಿ ಕಡೆಗೆ ನಿಧಾನವಾಗಿ ಈಜ್ತಾ ಒಂದು ಶೂನ್ಯ ದ್ವೀಪನ ತಲುಪ್ತಾನೆ. ಅಲ್ಲಿ ದಿಕ್ಕು ಕಾಣದೆ ಅವನು ಸಿಕ್ಕಿದಂಥ ಹಣ್ಣು ಹಂಪಲನ್ನು ತಿಂದು ನಿದ್ರೆಯನ್ನು ಮಾಡ್ತಾನೆ. ಅವನಿಗೆ ಎಚ್ಚರ ಆದಾಗ ಅವನು ನೇರಕ್ಕೆ ಆಕಾಶದಲ್ಲಿ ರೆಕ್ಕೆಗಳಿಲ್ಲದೆ ಹಂದಿಯೊಂದು ಹಾರಾಡ್ತಾ ಇರುತ್ತೆ. ಅದು ಅದೇ ದ್ವೀಪದಲ್ಲಿಳಿದು ನಾಲ್ಕು ಕಾಲುಗಳನ್ನ ಮುದುಡಿಕೊಂಡು ದಟ್ಟ ನಿದ್ರೆಗೆ ಜಾರ್ಬಿಡುತ್ತೆ. ಬೆಸ್ತ ಅದರ ಹತ್ತಿರಕ್ಕೆ ಬರ್ತಾನೆ. ಅಲ್ಲಿ ಒಂದು ಚಿಕ್ಕದಾದ ವಜ್ರದ ತುಂಡು ಬಿದ್ದಿರುತ್ತೆ. ಬೆಸ್ತ ಅದನ್ನು ತೆಗೆದುಕೊಳ್ತಾನೆ. ಒಂದು ವೇಳೆ ಹಂದಿಗೆ ಎಚ್ಚರವಾದರೆ ಅದು ಕೂಡಲೇ ವಜ್ರನ ಹುಡ್ಕತ್ತೆ. ಆಗ ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಎದುರುಗಡೆ ಇರೋವಂಥ ಎತ್ತರದ ತೆಂಗಿನ ಮರದಲ್ಲಿ ಹೋಗಿ ಕೂತ್ಕೊಂಡು ಬಿಡೋಣ, ಹಂದಿ ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಬೆಸ್ತ ಯೋಚನೆ ಮಾಡ್ತಾನೆ. ಆವಾಗ ಸಡನ್ನಾಗಿ ಬೆಸ್ತ ತೆಂಗಿನ ಮರನ ಏರಿ ಕೂತ್ಕೊಂಡ್ಬಿಡ್ತಾನೆ. ಆಗ ಅವನಿಗೆ ಈ ವಜ್ರ ಸಾಮಾನ್ಯ ವಜ್ರವಲ್ಲ, ಇದರಲ್ಲಿ ಮಾಯಾವಿ ಶಕ್ತಿ ಇದೆ ಅಂತ ಅನಿಸುತ್ತೆ. ಅವನು ಕೈಗೆ ಸಿಕ್ಕಿದ ಒಂದು ಭಾರವಾದ ತೆಂಗಿನಕಾಯನ್ನು ಕಿತ್ತು ಹಂದಿ ತಲೆ ಮೇಲೆ ಹಾಕ್ಬಿಡ್ತಾನೆ. ಆವಾಗ ಹಂದಿಗೆ ತಕ್ಷಣ ಎಚ್ಚರ ಆಗುತ್ತೆ. ಎದ್ದು ಕೂತ್ಕೊಂಡ್ಬಿಡುತ್ತೆ ಹಂದಿ. ಅದು ಎದ್ದ ತಕ್ಷಣ ವಜ್ರನ ಹುಡ್ಕುತ್ತೆ. ವಜ್ರ ಕಾಣದೇ ಇದ್ದಾಗ ಹುಚ್ಚು ಹಿಡಿದಂತೆ ವರ್ತಿಸ್ತಾ ಇರುತ್ತೆ. ಬೆಸ್ತ ಇನ್ನೇನು ಮಾಡ್ತಾನೆ, ಮತ್ತೊಂದು ತೆಂಗಿನಕಾಯಿನ ಕಿತ್ಕೊಂಡು ಅದರ ತಲೆ ಮೇಲೆ ಬಿಸಾಕ್ತಾನೆ. ಈಗ ಹಂದಿ ತಲೆ ಎತ್ತಿ ಮೇಲೆ ಬೆಸ್ತನ್ನು ನೋಡುತ್ತೆ. ಅವನ ಕೈಯಲ್ಲಿದ್ದಂತಹ ವಜ್ರನ ನೋಡಿ ಕೆಟ್ಟ ಕೋಪ ಬಂದ್ಬಿಡುತ್ತೆ. ನಿಜ ಹೇಳಬೇಕು ಅಂದರೆ ಅವನು ಹಂದಿಯ ರೂಪದಲ್ಲಿದ್ದ ಒಬ್ಬ ರಾಕ್ಷಸನಾಗಿರ್ತಾನೆ. ಅವನ ಶಕ್ತಿಯೆಲ್ಲ ಆ ವಜ್ರದಲ್ಲಿರುತ್ತೆ. ಅವನು ಆ ಮರವನ್ನು ಏನು ಮಾಡ್ತಾನೆ ಗೊತ್ತಾ? ಅಲ್ಲಿಂದನೇ ಬೀಳ್ಸೋಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಅವನ ಹಲ್ಲುಗಳು ಅಲ್ಲೇ ಸಿಗಾಕ್ಕೊಳ್ಳುತ್ತೆ. ಆಗ ಬೆಸ್ತ ನಿಧಾನವಾಗಿ ಕೆಳಗಿಳಿದು ಬರ್ತಾನೆ. ರಾಕ್ಷಸನಿಗೆ ಕಲ್ಲುಗಳು ತಗೊಂಡು ಹೊಡಿತಾನೆ. ಈಗ ಬೆಸ್ತ ವಜ್ರನ ಇಟ್ಕೊಂಡು ಮನುಷ್ಯರು ವಾಸ ಮಾಡುವಂಥ ದ್ವೀಪವೊಂದಕ್ಕೆ ಹೋಗೋಕೆ ಇಷ್ಟಪಡ್ತಾನೆ. ಕೂಡಲೇ ಅವನು ಏನು ಮಾಡ್ತಾನೆ ಅಂದರೆ, ಒಂದು ದ್ವೀಪದಲ್ಲಿದ್ದ ಒಬ್ಬ ಉದ್ದ ಗಡ್ಡಧಾರಿ ವ್ಯಕ್ತಿ ಬೆಂಕಿಯಲ್ಲಿ ಏನೋ ಸುಡ್ತಾ ಇರ್ತಾನೆ. ಬೆಸ್ತ ಅವನ ಮನೆಗೆ ಬರ್ತಾನೆ. ಅಲ್ಲಿ ಸ್ವಲ್ಪ ದಿನ ಉಳ್ಕೊಳ್ಳೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತಾನೆ. ಆ ಗಡ್ಡಧಾರಿಗೆ ಬೆಸ್ತನ ಬಳಿ ಇರೋವಂಥ ಮಾಯವಜ್ರದ ವಿಷಯ ತಿಳಿದು ಹೋಗ್ಬಿಡುತ್ತೆ. ಅವನು ಬೆಸ್ತನ್ಗೆ ನನ್ನ ಬಳಿ ಇರೋವಂಥ ಮಾಯದ ಕೊಡಲಿ ಬದಲಾಗಿ ವಜ್ರನ ಕೊಡು ಅಂತ ಕೇಳ್ಕೊಳ್ತಾನೆ. ನೀನು ಕೊಡಲಿಯನ್ನು ಸವರಿ ಎದುರಿಗಿರೋ ವ್ಯಕ್ತಿಯ ತಲೆಯನ್ನು ಕತ್ತರಿಸಿ ಹಾಕು ಅಂದರೆ ಕೂಡಲೇ ಹೋಗಿ ಎದುರಿಗಿರೋ ತಲೆಯನ್ನು ಕತ್ತರಿಸುತ್ತೆ. ಅಷ್ಟು ಶಕ್ತಿಯಾಗಿದೆ ಅದು ಕೊಡಲಿ ಅಂತ ಆ ಗಡ್ಡಧಾರಿ ವ್ಯಕ್ತಿ ವರ್ಣನೆ ಮಾಡ್ತಾನೆ. ಬೆಸ್ತ ಅವನ ಕೈಯಲ್ಲಿದ್ದಂತಹ ವಜ್ರನ ಅವನಿಗೆ ಕೊಟ್ಬಿಡ್ತಾನೆ. ಕೊಟ್ಟು ಅವನಿಂದ ಆ ಕೊಡಲಿನ ತಗೊಳ್ತಾನೆ. ಆ ಕೊಡಲಿನ ತಗೊಂಡು ವಜ್ರಧಾರಿ ವ್ಯಕ್ತಿ, ವಜ್ರ ಪಡೆದಂತಹ ಗಡ್ಡಧಾರಿ ಏನೋ ಹೇಳಬೇಕು ಅಂತಿರ್ತಾನೆ. ಆಗಲೇ ಆ ಬೆಸ್ತ ಏನು ಮಾಡ್ತಾನೆ ಗೊತ್ತಾ? ಕೊಡಲಿನ ಸರುಬಿಟ್ಟು ಎದುರಿಗಿರೋ ವ್ಯಕ್ತಿಯ ತಲೆ ಕತ್ತರಿಸಾಕು ಅಂತ ಹೇಳ್ತಾನೆ. ತಕ್ಷಣ ಆ ಕೊಡಲಿ ಗಡ್ಡಧಾರಿ ತಲೆನ ಕತ್ತರಿಸ್ಬಿಡುತ್ತೆ. ಬೆಸ್ತ ಏನು ಮಾಡ್ತಾನೆ? ವಜ್ರ ಮತ್ತು ಕೊಡಲಿ ಎರಡನ್ನೂ ತಗೊಂಡು ಮುಂದೆ ಸಾಕ್ತಾನೆ. ಸಾಕಷ್ಟು ದೂರ ಹೋದ್ಮೇಲೆ ಒಂದು ಗುಡಿಸಲು ಸಿಗುತ್ತೆ. ಆ ಗುಡಿಸಲಿನ ಬಳಿ ಒಬ್ಬರು ತಾತ ಕೂತಿರ್ತಾರೆ. ಅದನ್ನು ಆ ಬೆಸ್ತ ನೋಡ್ತಾನೆ. ಅವನಿಗೆ ಎರಡು ಕೈಗಳು ಇರಲ್ಲ, ಆದರೆ ಅವನ ಎದುರು ಒಂದು ಪಾತ್ರೆ ಇರುತ್ತೆ. ಬೆಸ್ತ ಆ ವಜ್ರದ ಸಹಾಯದಿಂದ ಅವನ ಬಳಿ ಹಾರು ಬರ್ತಾನೆ. ವಜ್ರದ ಶಕ್ತಿನ ವರ್ಣನೆ ಮಾಡ್ತಾನೆ. ವೃದ್ಧನೂ ಸಹ ಏನು ಮಾಡ್ತಾನೆ, ಪಾತ್ರೆ ಬಗ್ಗೆ ಹೇಳ್ತಾನೆ. ಈ ಪಾತ್ರೆ ನೇರವಾಗಿಟ್ಟರೆ ಆಹಾರದ ಪಾತ್ರೆ ಆಗುತ್ತೆ, ಇದನ್ನು ಮಗಚಿಟ್ರೆ ನದಿಗಳರಿಯುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾನೆ. ಕತೆನ ಮುಂದುವರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಆ ವಯಸ್ಸಾದ ಮುದುಕ ಮತ್ತು ಬೆಸ್ತ ಪಾತ್ರೆ ಮತ್ತು ವಜ್ರನ ಅದಲು ಬದಲು ಮಾಡ್ಕೊಳ್ಳೋಕ್ಕೆ ಒಪ್ಕೊಳ್ತಾರೆ, ಒಂದು ಒಪ್ಪಂದಕ್ಕೆ ಬರ್ತಾರೆ. ವಜ್ರನ ಪಡೆದಂಥ ತಾತ ಏನೋ ಹೇಳಬೇಕು ಅಂತಿರ್ತಾನೆ. ಆವಾಗ ಬೆಸ್ತ ಆ ಕೊಡ್ಲಿಯಿಂದ ಅವನ ತಲೆನ ಕತ್ತರಿಸಾಕ್ಬಿಡ್ತಾನೆ. ಬೆಸ್ತ ಅಲ್ಲಿಂದ ಕಾಡು ತುಂಬಿರೋ ಅಂಥ ದ್ವೀಪಕ್ಕೆ ಹೋಗ್ತಾನೆ. ಅಲ್ಲಿಗೆ ಹೋದ ತಕ್ಷಣ ಡೋಲಿನ ಶಬ್ದ ಕೇಳಿಸುತ್ತೆ. ಆ ಶಬ್ದಕ್ಕೆ ಸಿಂಹ, ಹುಲಿ, ಚಿರತೆ, ಆನೆ, ನರಿ ಮುಂತಾದ ಜೀವಜಂತುಗಳು ಹೆದರ್ಕೊಂಡು ದಿಕ್ಕಾಪಾಲಾಗಿ ಓಡ್ತವೆ. ಆವಾಗ ಬೆಸ್ತ ಏನು ಮಾಡ್ತಾನೆ ಹೇಳಿ? ತಕ್ಷಣ ವಜ್ರದ ಸಹಾಯದಿಂದ ಆ ಡೋಲಿ ಬಡಿತಾ ಇರ್ತಾನಲ್ಲ, ಅವನ ಬಳಿಗೆ ಹೋಗ್ತಾನೆ. ಅವನೊಬ್ಬ ಭಯಾನಕ ವ್ಯಕ್ತಿಯಾಗಿರ್ತಾನೆ. ಅವನಿಗೆ ಎರಡು ಕೈ ಇರೋದಿಲ್ಲ, ಜೊತೆಗೆ ಎರಡು ಕಾಲು ಕೂಡ ಇರೋದಿಲ್ಲ. ಅವನು ಬೆಸ್ತನಿಗೆ ತಿನ್ನೋಕ್ಕೆ ಹಣ್ಣು, ಹಂಪಲು, ಆಹಾರ ಎಲ್ಲ ಕೊಡ್ತಾನೆ. ಆದರೆ ಬೆಸ್ತ ಅದನ್ನು ಮುಟ್ಟಲ್ಲ. ತನ್ನ ಪಾತ್ರೆಯಿಂದ ನಾನಾ ರೀತಿ ಭೋಜನ ತರಿಸ್ಕೊಳ್ತಾನೆ, ಸ್ವಾದಿಷ್ಟವಾದ ಊಟನ ತಿಂತಾನೆ. ಡೋಲಿನವನ ಡೋಲಿಗೆ ಬದಲಾಗಿ ಮಾಯದ ಪಾತ್ರೆನ ಕೊಡೋ ಥರ ಒಪ್ಪಂದಕ್ಕೆ ಬರ್ತಾನೆ. ಬೆಸ್ತ ಇದಕ್ಕೆ ಒಪ್ಕೊಳ್ತಾನೆ. ಡೋಲಿನವ ಇದರ ಎಡಭಾಗಕ್ಕೆ ಬಾರಿಸಿದರೆ ಭಯಾನಕ ಶಬ್ದ ಬರುತ್ತೆ, ಬಲಭಾಗಕ್ಕೆ ಬಾರಿಸಿದರೆ ಇದರಿಂದ ಅಶ್ವಾರೋಹಿಗಳು ಮತ್ತು ಪಾದಾಳು ಸೈನಿಕರು ಹೊರಬರ್ತಾರೆ. ಆ ಸೈನಿಕರ ದಂಡು ಹೊರಬಂದಾಗ ಯಾರನ್ನು ಬೇಕಾದರೂ ನಾವು ಜಯಿಸ್ಬೋದು ಯುದ್ಧದಲ್ಲಿ ಅಂತ ಆ ಡೋಲು ಬಡಿಯುವವ ಹೇಳ್ತಾನೆ. ಪಾತ್ರೆನ ಪಡ್ಕೊಂಡು ಆ ಡೋಲು ಬಡಿಯೋನು ಏನೋ ಹೇಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ಆಗ ಬೆಸ್ತ ಏನು ಮಾಡ್ತಾನೆ ಹೇಳಿ? ಮೊದಲಿನ ಥರನೇ ಕೊಡಲಿಯಿಂದ ಅವನ ಕತ್ತನ್ನು ಕತ್ತರಿಸ್ತಾನೆ. ಅಲ್ಲಿಂದ ಆ ಬೆಸ್ತ ಒಂದು ನಗರನ ತಲುಪ್ತಾನೆ. ಅಲ್ಲಿಯ ಜನರು ಮತ್ತು ಪಶು ಪಕ್ಷಿಗಳು ತುಂಬ ಬೇಜಾರಾಗಿರ್ತಾರೆ. ಆ ನಗರನ ಒಬ್ಬ ಕೆಟ್ಟ ದುಷ್ಟ ಆಳ್ತಾ ಇರ್ತಾನೆ. ಬೆಸ್ತನನ್ನು ಹಿಡಿಯಲು ಒಂದು ಸೈನ್ಯವನ್ನೇ ಕಳಿಸಿರ್ತಾನೆ. ಬೆಸ್ತ ಏನು ಮಾಡ್ತಾನೆ ಹೇಳಿ? ತಕ್ಷಣ ಡೋಲನ್ನು ಬಿಡಿತಾನೆ ಎಡಗಡೆ. ಆವಾಗ ಆ ಶಬ್ದ ಕೇಳೋಕ್ಕಾಗದೆ ಸೈನಿಕರೆಲ್ಲ ಓಡಿ ಹೋಗ್ಬಿಡ್ತಾರೆ. ಆದರೆ ದುಷ್ಟ ಸೈನ್ಯ ಬೆಸ್ತನನ್ನು ಬಂಧಿಸುವಂತೆ ಆ ರಾಜ ಸೈನ್ಯಕ್ಕೆ ಆದೇಶ ನೀಡಿರ್ತಾನೆ. ಬೆಸ್ತ ಮಾಯದ ಪಾತ್ರೆನ ಮಗುಚಿಬಿಡ್ತಾನೆ. ಆವಾಗ ಈ ನದಿಗಳೇ ತುಂಬಿ ಹರಿದು ಹೋಗುತ್ತೆ. ಸೈನಿಕರೆಲ್ಲ ನೀರಲ್ಲಿ ಮುಳುಗಿ ಸತ್ತು ಹೋಗ್ತಾರೆ. ಅದಾದ ನಂತರ ಬೆಸ್ತ ಬಲಭಾಗದಲ್ಲಿರೋವಂಥ ಡೋಲನ್ನು ಬಾರಿಸ್ತಾನೆ. ಆವಾಗ ಸೈನಿಕರೆಲ್ಲ ಆಚೆ ಬರ್ತಾರೆ. ಆ ಸೈನ್ಯದೊಂದಿಗೆ ಬೆಸ್ತ ಮುನ್ನುಗ್ಗಿ ದುಷ್ಟನ ತಲೆಯನ್ನು ಕೊಡ್ಲಿಯಿಂದ ಕತ್ತರಿಸ್ತಾನೆ. ಅಲ್ಲಿಯ ಜನರು ಆ ಬೆಸ್ತನ್ನು ತುಂಬ ಗೌರವಿಸ್ತಾರೆ, ಆ ದುಷ್ಟನಿಂದ ಮುಕ್ತಿ ಸಿಕ್ಕಿದ್ದಕ್ಕೆ. ಬೆಸ್ತನಿಗೆ ನೀನೇ ಈ ರಾಜ್ಯಕ್ಕೆ ರಾಜನಾಗು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಗ ಬೆಸ್ತ, ಇಲ್ಲ, ನಾನು ರಾಜನಾಗೋದಿಲ್ಲ, ನನಗೆ ಅನಾಯಾಸವಾಗಿಯೇ ಕೆಲವು ಶಕ್ತಿಗಳು ದೊರೆತಿವೆ, ಆ ಶಕ್ತಿಗಳಿಂದ ನಾನು ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು, ಉಪಕಾರ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಮುಂದಕ್ಕೆ ಹೊರಟೋಗ್ತಾನೆ. ಇವತ್ತಿನ ಕತೆ ಇದಾಗಿತ್ತು, ಬೆಸ್ತ ಮತ್ತು ರಾಕ್ಷಸರು. ಈ ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಸುಂದರವಾದ ಹೊಸ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. Thank you for watching. Take care. Bye.